ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ಕೈ ಚಳಕ ಗೊತ್ತಾಗಿದೆ. ಇಪ್ಪತ್ತು ಲಕ್ಷದ ಸ್ಕ್ಯಾನಿಂಗ್ ಅನ್ನ ಎಗರಿಸಿಬಿಟ್ಟಿದ್ದಾರೆ ಈ ಸಿಬ್ಬಂದಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ಕೈ ಚಳಕ ನೋಡ್ಬೇಕು ನೀವು. ಆಸ್ಪತ್ರೆಯಲ್ಲಿ ಇಪ್ಪತ್ತು ಲಕ್ಷದ ಸ್ಕ್ಯಾನಿಂಗ್ ಮಷಿನ್ ಅನ್ನ ಕಳ್ಳತನ ಮಾಡಿರೋದು, ಗರ್ಭಿಣಿಯರ ತಪಾಸಣೆಯ ಸ್ಕ್ಯಾನ್ ಮಷಿನ್ ಅನ್ನ ಕಳವು ಮಾಡಿರೋದು. ಈ ಘಟನೆ ಹಾಸನ ಜಿಲ್ಲೆಯ ಬೇಲೂರು ಲೋಕಾಸ್ ತಾಲೂಕಾಸ್ಪತ್ರೆಯಲ್ಲಿ ನಡೆದಿರೋದು. ಡಿ ದರ್ಜೆಯ ನೌಕರನ ಮನೆಯಲ್ಲಿ ಮಷಿನ್ ಪತ್ತೆಯಾಗಿದೆ. ಆಸ್ಪತ್ರೆ ಸ್ಕ್ಯಾನಿಂಗ್ ಮಷಿನ್ ಅನ್ನ ಪ್ರದೀಪ್ ಎನ್ನುವ ಸಿಬ್ಬಂದಿ ಕದ್ದೊಯ್ದಿರೋದು. ತನ್ನ ಮನೆಯಲ್ಲಿ ರೋಗಿಗಳ ತಪಾಸಣೆಯನ್ನ ಮಾಡಿಸಿರೋ ಶಂಕೆ ವ್ಯಕ್ತವಾಗ್ತಿದೆ. ಗಂಡು ಹೆಣ್ಣು ಭ್ರೂಣ ಲಿಂಗವನ್ನ ಪತ್ತೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ರೇಡಿಯೋಲಾಜಿಸ್ಟ್ ನೇಮಕ ನಂತರ ಪ್ರಕರಣ ಬಯಲಿಗೆ ಬಂದಿದೆ. ಕಳವಾಗಿದ್ದ ಸ್ಕ್ಯಾನಿಂಗ್ ಮಷಿನ್ ಮತ್ತೆ ಆಸ್ಪತ್ರೆಯಲ್ಲಿ ಪ್ರತ್ಯಕ್ಷವಾಗ್ಬಿಟ್ಟಿದೆ. ಮಷಿನ್ ವಾಪಸ್ ಆಸ್ಪತ್ರೆಗೆ ತಂದಿಡುವ ದೃಶ್ಯ ಇದೆಯಲ್ಲ, ಇದು ಸಿಕ್ಕಿಬಿದ್ದಿದೆ. ಸದ್ಯ ಆಸ್ಪತ್ರೆಗೆ ಮಹಿಳಾ ಆರೋಗ್ಯ ರಕ್ಷಣಾ ಸಮಿತಿ ಆಸ್ಪತ್ರೆಗೆ ಭೇಟಿ ನೀಡಿದೆ. ಪ್ರಕರಣದ ಸಂಬಂಧ ಬೇಲೂರು ನಗರ ಪೊಲೀಸ್ ಠಾಣೆಗೆ ದೂರು ದಾಖಲಾಗಿದೆ. ಎಂತೆಂತ ಮಹಾನುಭಾವರಿದ್ದಾರೆ ನೋಡಿ, ಎಂತೆಂತ ಬುದ್ಧಿವಂತರು. ಅಂದ್ರೆ ಹಣ ಮಾಡ್ಕೊಳ್ಳೋದಕ್ಕೆ ನೋಡಿ ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಯಾರಿಗೂ ಗೊತ್ತಾಗ್ಬಾರ್ದು, ಮಾಡ್ತಾ ಇರುವಂತ ಒಳ್ಳೆ ಕೆಲಸಗಳು ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೆ ಹಿಂಬದಿಯಿಂದ ಹೋಗ್ತಿದ್ದಾರೆ. ಸ್ಕ್ಯಾನಿಂಗ್ ಮಷಿನ್ ಅನ್ನ ಕದ್ಕೊಂಡು ಇಪ್ಪತ್ತು ಲಕ್ಷದ ಸ್ಕ್ಯಾನಿಂಗ್ ಮಷಿನ್ ಅಂದ್ರೆ ಭ್ರೂಣವನ್ನ ಪತ್ತೆ ಹಚ್ಚುತ್ತಾರಲ್ಲ, ಒಂದಿಷ್ಟು ತಿಂಗಳು ತುಂಬಿದ ನಂತರದಲ್ಲಿ ಹೊಟ್ಟೆಲಿರೋದು ಹೆಣ್ಣು ಮಗುನ ಗಂಡು ಮಗುನ ಅಂತ ಚೆಕ್ ಮಾಡ್ತಾರಲ್ಲ, ಆ ಮಷಿನ್ ಅನ್ನ ಯಾರಿಗೂ ಗೊತ್ತಾಗದ ಹಾಗೆ ಮನೆಗೆ ತಗೊಂಡೋಗಿರೋದು ಯಾಕೆ, ಯಾವ ಉದ್ದೇಶಕ್ಕೆ ತಗೊಂಡೋಗಿರ್ತಾರೆ? ಆಸ್ ಯೂಶುವಲ್ ಎಲ್ಲರಿಗೂ ಗೊತ್ತಾಗಿರುತ್ತೆ, ಯಾರೋ ಒಬ್ರು ಪ್ರೆಗ್ನೆನ್ಸಿ ಲೇಡಿ ಇರ್ತಾರೆ, ಈತ ನಾನು ಚೆಕ್ ಮಾಡ್ತೀನಿ ಇಷ್ಟು ದುಡ್ಡು ಕೊಡಿ ಅಂತ ಡೀಲ್ ಮಾಡ್ಕೊಂಡಿರ್ತಾರೆ, ಮಷಿನ್ ಬೇಕಲ್ಲ, ಅದಕ್ಕೆ ಹಾಸ್ಪಿಟಲ್ನಿಂದ ಎಗರಿಸ್ಕೊಂಡು ಹೋಗಿರೋದು. ರೇಡಿಯಾಲಜಿಸ್ಟ್ ನೇಮಕದ ನಂತರ ಪ್ರಕರಣ ಬೆಳಕಿಗೆ ಬಂದಿರೋದಿಲ್ಲ, ಅಂದ್ರೆ ಗೊತ್ತೇ ಆಗ್ತಾ ಇರಲಿಲ್ಲ. ಮಷಿನ್ ಎಲ್ಲಿ ಕಳೆದೋಗಿದೆ, ಅಲ್ಲಿ ಇಟ್ಟಿದ್ದೀರಾ ಇಲ್ಲಿ ಇಟ್ಟಿದ್ದೀರಾ, ಯಾಕಂತ ಹೇಳಿದ್ರೆ ಆ ಮೇಂಟೆನೆನ್ಸ್ ಆಗಿರತ್ತಲ್ವಾ ಸರ್ಕಾರಿ ಹಾಸ್ಪಿಟಲ್ಗಳಂತ ಹೇಳಿದ್ರೆ ಈ ಅಸಡ್ಡೆ ಇದ್ದಿದ್ದು ಒಂದೇ ಹೋಗಿದ್ದು ಒಂದೇ ಅನ್ನುವಂಥ ರೀತಿಯಲ್ಲ ಅವ್ರು ಇರ್ತಾರೆ. ಸದ್ಯದ ಮಟ್ಟಿಗೆ ಈಗ ಮಷೀನ್ ಅನ್ನ ವಾಪಸ್ ಕೂಡ ತಂದಿಟ್ಟಿದ್ದಾನೆ. ಯಾವಾಗ ಅಂತ ಹೇಳಿದ್ರೆ ಹಾಸ್ಪಿಟಲ್ಗೆ ಮಹಿಳಾ ರಕ್ಷಣಾ ಸಮಿತಿಯವರು ಭೇಟಿ ನೀಡಿ ಚೆಕ್ ಮಾಡ್ತಾರಲ್ವಾ, ಯಾವ ಮಷಿನ್ ಇದೆಯಾ, ಏನಾದ್ರೂ ಕಳ್ತನ ಆಗಿದೆಯಾ, ಏನು ಎತ್ತ ಅಂತ ಗೊತ್ತಾಗ್ಬಾರ್ದಲ್ಲ, ಹಾಗಾಗಿ ಮತ್ತೆ ತಂದಿಟ್ಟಿರೋದು. ಪ್ರಕರಣದ ಸಂಬಂಧ ಸದ್ಯ ಬೇಲೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲ, ಮನೆಗೆ ತಗೊಂಡೋಗಿ ಇಟ್ಕೊಳಕ್ಕಿಲ್ಲ, ಇದೇ ಕಾಂಪೌಂಡ್ ಒಳಗಡೆ ಇರೋದ್ರಿಂದ ಮೋಸ್ಟ್ಲಿ ಅವ್ನು ಇಲ್ಲೇ ಇದೆ ಅಲ್ಲ, ಆಮೇಲೆ ತಂದಿಟ್ರಾಯ್ತು ಅಂತ ಇಟ್ಟಿದ್ದಾನ ಏನೋ ಗೊತ್ತಿಲ್ಲ.
ಹಾಂ,
ಆಮೇಲೆ ನೀವು ಈಗ ಅಂದ್ರೆ ನೀವೇನು ಕ್ರಮ ವಹಿಸಿದ್ರೆ ಅನ್ನೋದು ಏನಿಲ್ವ?
ಏನ ಕ್ರಮ ಕೈಗೊಳ್ತಾರೆ?
ಲೆಟ್ರ್ ಕೊಟ್ಟಿದ್ದೀವಿ ಲೆಟ್ರ್ ಕೊಟ್ಟಿದ್ದೀವಿ ಯಾಕೆ ತಗೊಂಡೋಗಿದ್ದೆ ಅಂತ ಅವನು ಉತ್ತರನೂ ಕೊಟ್ಟಿದ್ದಾನೆ. ಅದನ್ನು ನಾವು ಆ ಲೆಟ್ರನ್ನ ನಮ್ಮ ಈ ಥರ ತಗೊಂಡೋಗಿದ್ದ, ಬಟ್ ತಪ್ಪಾಗಿದೆ, ನಾನು ವಾಪಸ್ ತಂದು ಇಡಬೇಕಾಗಿತ್ತು, ನಂಗೆ ಇಡೋಕ್ಕೆ ಮರ್ತೋಯ್ತು, ಕೆಲಸದ ಒತ್ತಡ, ನೈಟ್ ಡ್ಯೂಟಿ ಇತ್ತು, ನೈಟ್ ಡ್ಯೂಟಿ ಇರೋದ್ರಿಂದ ನನಗೆ ಕೆಲಸದ ಒತ್ತಡದಲ್ಲಿ ನನಗೆ ಇದಾಯಿತು, ಸೊ ತಪ್ಪಾಯಿತು ಅಂತ ಮಾಡಿದ್ದಾನೆ. ನಾವು ಅದನ್ನು ಇದೇ ಥರ ಅವ್ನು ಹೇಳಿದ್ದನ್ನು ನಾವು ಇದಕ್ಕೆ ನಮ್ಮ ಡಿ ಎಚ್ ಆಫೀಸ್ಗೆ.
ಡಿ ಎಚ್ ಅದು ಇದು ವ್ಯಾಲ್ಯೂ ಎಷ್ಟು
ಗೊತ್ತಿಲ್ಲ ನಂಗೆ, ಅಂದಾಜು ಅಂತ ಏಳೆಂಟು ಲಕ್ಷ ಇರ್ಬೋದೇನೋ.
ನಾವು ಹಾಂ ಏಳೆಂಟು ಲಕ್ಷದ ಐಟಮ್ನ ತಗೊಂಡೋಗಿ ಮನೇಲಿ ಇಡುವಷ್ಟು ಫ್ರೀಡಮ್ ಇದೆ.
ಅವಂದು ಅವ್ನು ಯಾವುದು ಏನಂದ್ರೆ, ಮೇಡಮ್ ಅದು ನಂಗೆ ಬೀಗ ಸಿಗ್ಲಿಲ್ಲ, ನಾನು ಆಮೇಲೆ ತಂದು ಇಟ್ಟರಾಯ್ತು ಬೆಳಗ್ಗೆ ಅಂತ ಅನ್ಕೊಂಡು ತಗೊಂಡು ಹೋಗಿ ಇಟ್ಕೊಂಡೆ ಅಂತ ಅವ್ನು ಹೇಳಿದ್ದಷ್ಟೇ.
ಎಷ್ಟು ದಿನ ಆಯ್ತು ನಾವು ತಗೊಂಡೋಗಿ?
ಅದು ಗೊತ್ತಿಲ್ಲ ಎಷ್ಟು ದಿವಸ ಆಯ್ತು ಅಂದ್ರೆ ಏಳೆಂಟು ದಿವಸ ಆಯ್ತು ಅಂತ. ನಾವು ನೋಡಿಲ್ಲ
ನೀವು ಆರ್ಡರ್ ಮಾಡಿ ಎಷ್ಟು ದಿನ ಆಯ್ತು ಈ ಥರ?
ಅಲ್ಲ, ಮನೆಗೆ ತಗೊಂಡು.